Garuda Express, an international courier service.
ಈ ಮಧ್ಯಕಾಲದಲ್ಲಿ ಬೋರು ಬಾವಿಗಳಿಗೆ ಬಲಿಯಾಗುತ್ತಿರುವ ಕಂದಮ್ಮಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದಕ್ಕಾಗಿ ಯುವಕನೊಬ್ಬ ಒಂದು ಉಪಾಯ ಯೋಚಿಸಿದ್ದಾರೆ. ಸತ್ಯಪ್ರಸಾದ್ ಪೆದ್ದಪಲ್ಲಿ ಹೆಸರಿನ ಯುವಕನೊಬ್ಬನ ಆಲೋಚನೆ ಹೀಗಿದೆ ನೋಡಿ. ಇದರಲ್ಲಿ ಒಟ್ಟಾಗಿ ನಾಲ್ಕು ಫ್ರೇಮ್ಗಳಿವೆ. ಪ್ರತಿ ಫ್ರೇಮ್ನಲ್ಲೂ ಕೂಡ ಕಾರ್ಯಾಚರಣೆ ರೂಪಿಸಲಾಗಿದೆ. ಪ್ರಸ್ತುತ ಆಪತ್ತಿನಲ್ಲಿ ಕೆಲಸಕ್ಕೆ ಬಾರದಿದ್ದರೂ ಕೂಡ ಭವಿಷ್ಯತ್ತಿನಲ್ಲಿ ತಪ್ಪದೆ ಉಪಯೋಗಕ್ಕೆ ಬರುತ್ತದೆ. ಮೊದಲನೇ ಒಂದು ಗಂಟೆಯಲ್ಲಿ ಉಪಯೋಗಿಸಿದರೆ ಉತ್ತಮ ಫಲಿತವಿರುತ್ತದೆ. ಅವುಗಳೆಂದ್ರೆ, ಮೊದಲನೇ ಫ್ರೇಮ್ನಲ್ಲಿ ಬೋರುಬಾವಿಯಲ್ಲಿ ಬಿದ್ದಿರುವ ಮಗುವನ್ನು ಕಾಣಬಹುದಾಗಿದೆ. ಇನ್ನು ಎರಡನೇ ಫ್ರೇಮ್ನಲ್ಲಿ ಬೋರುಬಾವಿಯಲ್ಲಿ ಬಿದ್ದ ಮಗುವಿನ ಕೆಳಗೆ ಏರ್ ಬ್ಯಾಗ್ ಅಳವಡಿಸುವ ಪೈಪ್ ಅನ್ನು ಮಗುವಿಗೆ ತಗಲದೆ ಇಳಿಸಬೇಕು. ಈ ಕ್ರಮದಲ್ಲಿ ಏರ್ ಬ್ಯಾಗ್ ಮಗುವಿಗೆ ಅಡ್ಡ ಬರದ ಹಾಗೆ ಆ ಪೈಪ್ ಒಳಗಡೆ ಒಂದು ಸಣ್ಣ ಕಬ್ಬಿಣದ ರಾಡ್ ಅನ್ನ ಏರ್ ಬ್ಯಾಗ್ ಒಳಗಿನವರೆಗೆ ಪೋಣಿಸಿ ಇಳಿಸಬೇಕು. ಆಗ ಏರ್ ಬ್ಯಾಗ್ ಸಾಗಿ ಪೈಪ್ ತರ ಉದ್ದವಾಗುತ್ತದೆ. ಇನ್ನು ಮೂರನೇ ಫ್ರೇಮ್ನಲ್ಲಿ ರಾಡ್ ತೆಗೆಯುವುದನ್ನ ಗಮನಿಸಬಹುದು. ನಂತರ ಮೇಲ್ಭಾಗವನ್ನು ಮುಚ್ಚಿ ಪಕ್ಕದಲ್ಲಿರುವ ಏರ್ ಫಿಲ್ಲಿಂಗ್ ಪೈಪ್ನಿಂದ ಗಾಳಿಯನ್ನು ಯಂತ್ರದ ಸಹಾಯದಿಂದ ಕಳಿಸಬೇಕು. ಈ ಕ್ರಮದಲ್ಲಿ ಗಾಳಿ ಎಷ್ಟು ಪ್ರಮಾಣದಲ್ಲಿ ಕಳಿಸಿದರೆ ಸರಿ ಹೋಗುತ್ತದೆ ಎನ್ನುವುದನ್ನ ಮೊದಲಿಗೆ ನಿರ್ಧರಿಸಬೇಕು. ಹೀಗೆ ಆ ಪೈಪ್ನಿಂದ ಏರ್ ಪಾಸ್ ಮಾಡಿ ಅದನ್ನು ಲಾಕ್ ಮಾಡಬೇಕು. ಈಗ ಪೈಪ್ ಮತ್ತು ಏರ್ ಬ್ಯಾಗ್ ನಲ್ಲಿ ಏರ್ ಲಾಕ್ ಆಗುತ್ತದೆ. ಇನ್ನು ನಾಲ್ಕನೇ ಫ್ರೇಮ್ ನಲ್ಲಿ ಏರ್ ಲಾಕ್ ಆದ ನಂತರ ಆ ಪೈಪ್ ಅನ್ನು ಮೇಲೆಳೆಯಬೇಕು. ಏರ್ ಬ್ಯಾಗ್ ಮೇಲೆ ಮಗು ಇರುವುದರಿಂದ ಏರ್ ಬ್ಯಾಗ್ ಜೊತೆಗೆ ಮಗುವು ಕೂಡ ಮೇಲೆ ಬರುತ್ತದೆ. ಈ ಕ್ರಮದಲ್ಲಿ ಪೈಪ್ಗೆ ನೈಟ್ ವಿಷನ್ ಕ್ಯಾಮೆರಾ ಅಳವಡಿಸಿದರೆ ಮಗುವಿನ ಮೂವ್ಮೆಂಟ್ಸ್ ಅನ್ನ ಗಮನಿಸಿ ನಿಧಾನವಾಗಿ ಸುರಕ್ಷಿತವಾಗಿ ಮೇಲೆಳೆಯಬಹುದಾಗಿದೆ. ಇಲ್ಲಿ ಮುಖ್ಯವಾಗಿ ಏರ್ ಬ್ಯಾಗ್ ನಾಣ್ಯತೆಯ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಏಕೆಂದರೆ ಏರ್ ಬ್ಯಾಗ್ ಮೇಲೆ ಬರುವಾಗ ಬೋರು ಬಾವಿಯ ಗೋಡೆಗಳನ್ನ ತಗುಲಿಕೊಂಡು ಬರೋದ್ರಿಂದ ಏರ್ ಬ್ಯಾಗ್ ಹರಿಯುವ ಸಾಧ್ಯತೆಗಳಿರುತ್ತವೆ. ಪೈಪ್ ಮೇಲಿಂದ ಇನ್ನೊಂದು ಕೇಸ್ ತರ ಫಾರ್ಮ್ ಆಗೋದ್ರಿಂದ ಹೊರಗೆ ತೆಗೆಯುವ ಕ್ರಮದಲ್ಲಿ ಮಗುವಿಗೆ ಗಾಯವಾಗದ ಹಾಗೆ ಇದು ರಕ್ಷಣಾ ಕವಚದಂತೆ ಕೆಲಸ ಮಾಡುತ್ತದೆ. ಆದರೆ ಈ ಕೇಸಿಂಗ್ ಎಲ್ಲಾ ಸಮಯದಲ್ಲಿ ಸಾಧ್ಯವಾಗದಿರಬಹುದು. ಮಗುವು ಬಿದ್ದ ಮೊದಲ ಗಂಟೆಯಲ್ಲಿ ಮೂವ್ಮೆಂಟ್ಸ್ ಜಾಸ್ತಿ ಇರುವುದರಿಂದ ಕ್ಯಾಮೆರಾ ಸಹಾಯದಿಂದ ಈ ಪೈಪನ್ನು ಮಗುವಿನ ಪಕ್ಕದಿಂದ ಜಾಗ್ರತೆಯಿಂದ ಕಳಿಸಬಹುದಾಗಿದೆ. ಈ ಪ್ರೊಸೀಜರ್ ಕಂಪ್ಲೀಟ್ ಆಗೋದಕ್ಕೆ ಸುಮಾರು ಒಂದರಿಂದ ಎರಡು ಗಂಟೆಗಳ ಸಮಯ ಹಿಡಿಯಬಹುದು. ರೋಬೋ ಹ್ಯಾಂಡ್ಸ್ ಸಹಾಯದಿಂದ ಒಂದು ಮಷಿನ್ ಅನ್ನು ಕಳಿಸಿದಾಗ ಒಂದು ಸಣ್ಣ ಪೈಪನ್ನು ಮಗುವಿಗೆ ತಗಲದೆ ಇಳಿಸುವುದು ಸಾಧ್ಯ ಎನ್ನುವುದು ಸತ್ಯಪ್ರಸಾದ್ ಅವರ ಯೋಚನೆ. ಎಳೆಯ ಕಂದಗಳ ಪ್ರಾಣವನ್ನು ಉಳಿಸೋದಕ್ಕೆ ಸಹಾಯವಾಗುವ ಈ ಮೆಸೇಜ್ ಅನ್ನು ತಪ್ಪದೇ ಶೇರ್ ಮಾಡಲು ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.